ಈಗ ಪರ್ಮನೆಂಟ್ ಬೇಲ್ ಆಗಿರೋದ್ರಿಂದ ಅವರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅವ್ರು ಆಪರೇಷನ್ ಮಾಡಿಸ್ಕೊಳ್ಳಿ ಬಿಡಲಿ, that is none of the concern. Circumstantial evidence ಮೇಲೆ ಅರೆಸ್ಟ್ ಮಾಡಿದ್ರು, there is no eye witness.
Okay.
ಒಂದು ವೇಳೆ ಕರೆಕ್ಟಾಗಿ ತನಿಖೆ ಮಾಡಿದರೆ ಕನ್ವಿಕ್ಷನ್ ಆಗಬೇಕಾಗಿತ್ತು, ಬೇಲ್ ಮೇಲೆ ಬಿಡ್ತಾ ಇರಲಿಲ್ಲ.
Hmm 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 okay.
In case ಹಂಗೆ ಪ್ರೈಮಾ ಫೇಸಿ ಬೇಲ್ ಮೇಲೆ ಏನಾದರೂ ಅಷ್ಟು ಸೀರಿಯಸ್ನೆಸ್ ಕೇಸಲ್ಲಿದ್ದರೆ ಡೈರೆಕ್ಟಾಗಿ darshan ಅವರು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತ ಗೊತ್ತಾದ ಗೊತ್ತಾಗಿದ್ದಲ್ಲಿ ಬೇಲ್ ಮೇಲೇ ಕೋರ್ಟು ಬಿಡ್ತಾ ಇರಲಿಲ್ಲ.
Hmm hmm hmm
ಸುಪ್ರೀಂ ಕೋರ್ಟ್ ಹೋಗೋವರೆಗೂ ಬೇಲ್ ಮೇಲೆ ಬಿಡ್ತಾ ಇರಲಿಲ್ಲ. ಆಮೇಲೆ ಟ್ರಯಲ್ ಮುಗಿಸ್ಕೊಂಡೇ ನೀವು ಆಚೆ ಬರಬೇಕಾಗಿತ್ತು, ಅಂಡರ್ Trial prisoner ಆಗಿ ಟ್ರಯಲ್ ಮುಗಿಸ್ಕೊಂಡೇ ಆಚೆ ಬರಬೇಕಾಗಿತ್ತು.
okay.
ಸಾಕ್ಷಿ ಆಧಾರಗಳು ಇವರು ಇದಕ್ಕೆ ವಿರುದ್ಧವಾಗಿರೋದ್ರಿಂದ ಬಂದಿದ್ದಾರೆ ಆಚೆ. ಇದು ಈ ಕೇಸಲ್ಲಿ ಅಂತ ಅಲ್ಲ, six months is a minimum time for a granting bail in the in the murder case in the murder case six months minimum time ಅದು.
For three not two case. ಹಾಂ.
ಹಾಗಂತ ನಾವು ಏನು ಪ್ರಚೋದನೆ ಮಾಡ್ತಾ ಇಲ್ಲ, ಯಾರನ್ನಾದ್ರೂ ಮರ್ಡರ್ ಮಾಡಿ ಸಿಕ್ಸ್ ಮಂತ್ಸಲ್ಲಿ ಆಚೆ ತಗೊಬರ್ತೀವಿ ಅಂತ ಹೇಳ್ತಾ ಇಲ್ಲ. But this is the process. ನೀವು ಯಾವುದೇ ಒಂದು ವಕೀಲರನ್ನ ನೀವು ಕೇಳ ಕೇಳಿದ್ರೆ, ಪ್ರಾಕ್ಟೀಸಿಂಗ್ ವಕೀಲರನ್ನ ಕೇಳಿದ್ರೆ ಅವ್ರು ನಿಮಗೆ ಕೂಲಂಕುಷವಾಗಿ ತಿಳಿಸ್ಬಿಡ್ತಾರೆ, ಇಂತಿಷ್ಟು ದಿನಗಳಲ್ಲಿ ನಿಮಗೆ ಇಷ್ಟು ದಿನ ನೀವು ಬೇಲ್ ಅಪ್ಲಿಕೇಶನ್ ಹಾಕಬೇಡ, ಆಗಲ್ಲ ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಹಾರ್ಟ್ ಸರ್ಜನ್ ಹತ್ರ ಹೋದ್ರೆ ನೀವು ಇದು ಇದನ್ನ ಮಾಡಿ ಇದನ್ನ ಮಾಡಬೇಡಿ ಅಂತ ಹೇಳ್ತಾರೆ. ನಿಮ್ಮ ಹಾರ್ಟಿಗೆ ಯಾವ್ದು ಒಳ್ಳೇದು ಅದನ್ನ ಹೇಳ್ತಾರೆ.
ಹೌದು,
ಅದೇ ರೀತಿ ನೀವು ವಕೀಲ್ ಒಬ್ಬ ಒಳ್ಳೆ ವಕೀಲರ ಹತ್ರ ನೀವು ಬಂದ್ರೆ ಅವ್ರು ಸಜೆಷನ್ ಕೊಡ್ತಾರೆ. ಇವಾಗ ಅಲ್ಲಿ ಸೆಷನ್ ಕೋರ್ಟಲ್ಲಿ ಇವರು ಅರೆಸ್ಟ್ ಆದ ಆದ ಆದ್ಮೇಲೂ ಸ್ವಲ್ಪ ದಿನ ಇವರು ಬೇಲ್ ಅಪ್ಲಿಕೇಶನ್ ಹಾಕಿರ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಬೇಲ್ ಅಪ್ಲಿಕೇಶನ್ ಇನ್ ಕೇಸ್ ಹಾಕಿದ್ರೇನು ರಿಜೆಕ್ಟ್ ಆಗುತ್ತೆ ಅಂತ.
ರಿಜೆಕ್ಟ್ ಆಗುತ್ತೆ.
ಚಾರ್ಜ್ ಶೀಟ್ ಆದ್ಮೇಲೆನೆ ಆಗೋದು ಅಂತ ಇರುತ್ತೆ. ಸೊ ಏನಕ್ಕೆ ಚಾರ್ಜ್ ಶೀಟಲ್ಲಿ ಏನೇನು ಏನಕ್ಕೆ ಚಾರ್ಜ್ ಶೀಟ್ ಆದ್ಮೇಲೆನೆ ಆಗುತ್ತೆ ಅಂತ ನಿಮ್ಮ ಪ್ರಶ್ನೆ ಇರ್ಬೋದು.
ಹ್ಮ್ ಹ್ಮ್
ಚಾರ್ಜ್ ಶೀಟಲ್ಲಿ ಎಲ್ಲ ರೀತಿಯಾದ ಸ್ಟೇಟ್ಮೆಂಟ್ಗಳು, ವಿಕ್ಟಮ್ಗಳು, ವಿಕ್ಟಮ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಅಥವಾ ಸಾರಿ ವಿಕ್ಟಿಮ್ ಇಲ್ಲ, ಇದು ತ್ರೀ not two case ಆಗಿರೋದ್ರಿಂದ ಈ ಪಂಚ್ ವಿಟ್ನೆಸ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಅಕ್ಕಪಕ್ಕ ಅಕ್ಕಪಕ್ಕ ವಿಟ್ನೆಸ್ಗಳು ಮಾಡ್ಕೊಂಡಿರ್ತಾರಲ್ಲ ಅವ್ರ ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಅವ್ರು ಏನು ಹೇಳಿದ್ದಾರೆ, ಮತ್ತು darshan ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟಲ್ಲಿ ಏನು ಹೇಳಿದ್ದಾರೆ, ಅದು ಇದು ಎಲ್ಲ ಕಂಪೇರ್ ಮಾಡಿ ಎಲ್ಲವನ್ನು ಓದಿ ನೋಡಿದಾಗ, ಈಗ ಚಪ್ಪಲಿ ಅನ್ನೋದನ್ನು ಶೂ ಶೂಸ್ನ ಸೀಸ್ ಮಾಡಿದ್ದಾರೆ, ವ್ಯತ್ಯಾಸ ಇದ್ದಲ್ಲಿ ಆ ವ್ಯತ್ಯಾಸಗಳನ್ನ ನಾವು ಮಾನ್ಯ ನ್ಯಾಯಾಲಯಕ್ಕೆ ನಮ್ಮ ಬೇಲ್ ಅಪ್ಲಿಕೇಶನ್ ಮೂಲಕ ಹೇಳಿದರೆ ಆಗ ಆಬ್ವಿಯಸ್ಲಿ ಬೇಲ್ ಆಗೇ ಆಗುತ್ತೆ.
ಹ್ಮ್ ಹ್ಮ್ ಈ ಸಾಕ್ಷಿಗಳಲ್ಲಿ ವ್ಯತ್ಯಾಸ ಆಯಿತು. ಹ್ಮ್ ಹ್ಮ್ ಹ್ಮ್
ಸೊ ಹಂಗೆ ಆಗಿದೆ. ಈಗ ಇವರು ನೀವು ಹೇಳುವಂಗೆ ಅವರು ತುಂಬ ಕಷ್ಟಪಟ್ಟು ಅರೆಸ್ಟ್ ಮಾಡಿದ್ದಾರೆ, ಅವೆಲ್ಲ ಮಾಡಿದರೆ ಅವರು ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ. ಇನ್ವೆಸ್ಟಿಗೇಷನ್ ಲೂಪ್ ಹೋಲ್ಸ್ ಇರೋದ್ರಿಂದನೇ ಹೈಕೋರ್ಟಲ್ಲಿ ಬೇಲ್ ಆಗಿದೆ. ಈಗ ಅಂಥ ಇನ್ವೆಸ್ಟಿಗೇಷನ್ ಮಾಡಿದರೆ ಸುಪ್ರೀಂ ಕೋರ್ಟಲ್ಲಿ ಆಗಬೇಕಾಗಿತ್ತು. Point number one.
ಹಾಂ, Okay okay.
ಇದೇ ನಾನು ಬೇರೆ ಮಾಧ್ಯಮಗಳಲ್ಲಿ ಒಂದು ಕೇಸ್ ಹೇಳಿದ್ದೆ, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಮೇಲೆ ಒಂದು ಕೇಸು ಕನ್ವಿಕ್ಷನ್ ಆಗಿದೆ ಅಂತೇಳಿ.
ಹ್ಮ್ ಹ್ಮ್
ಅದು ಸ್ವಾಮಿ ಶ್ರದ್ಧಾನಂದ ಕೇಸು. ಸೊ ಅದರಲ್ಲಿ it is very clear. ಅದು ಏನು ಮಾಡಿದ್ದಾರೆ, ಜಸ್ಟ್ ಒಂದು ಟ್ಯಾಬ್ಲೆಟ್ ಕೊಟ್ಟು ಶ್ರದ್ಧಾನಂದ, ಸ್ವಾಮಿ ಶ್ರದ್ಧಾನಂದ ಅಂತ ಒಬ್ಬ ಇರ್ತಾನೆ, ಅವನು ಅವನಿಗೆ ಮತ್ತೆ ಒಂದು ಮುಸ್ಲಿಂ ಲೇಡಿಗೆ ಲವ್ ಆಗುತ್ತೆ.
ಹ್ಮ್ ಓಕೆ.
ಸೊ ಆ ಮುಸ್ಲಿಂ ಲೇಡಿ ಬಂದು ಮೈಸೂರಿನ ಒಂದು ದಿವಾನ್ ಫ್ಯಾಮ್ಲಿಯಲ್ಲಿ ಒಬ್ಬರು ಇರುವಂಥವ್ರು ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಆ ಜನ ಇದಕ್ಕೆ ಸೇರಿದಂಥವ್ರು. ಸೊ ಅವ್ರಿಗೆ ಫೇಜರ್ ಟೌನಲ್ಲಿ ಹತ್ರ, ರಿಚ್ಮಂಡ್ ರೋಡ್ ಹತ್ರ ಪೂರ್ತಿ ನೀವು ಎಂಟ್ರ್ ಆಗಿದ ತಕ್ಷಣ ಲೆಫ್ಟ್ ಸೈಡ್ ಇವಾಗಲೂ ಇದೆ ಅದು.
ಓಕೆ.
ಆ ಪೂರ್ತಿ ಜಾಗನೇ ಅವ್ರದ್ದು, ಆ ಲೇಡಿದು, ಆ ಲೇಡಿಗೆ ಬರಬೇಕಾಗಿರುವಂತಹ ಜಾಗ.
ಆ ಲೇಡಿದು. ಹಾಂ ಹಾಂ
ಸೊ ಆ ಒಂದು ಇದರಿಂದ ಇವನು ಸ್ವಾಮೀಜಿ ಏನು ಮಾಡ್ತಾನೆ, ಮದುವೆ ಆಗ್ತಾನೆ. They will fall in love and ಮದುವೆ ಆಗ್ತಾರೆ. ಮದುವೆ ಆಗಾದ್ಮೇಲೆ ಇವನು ಏನು ಮಾಡ್ತಾನೆ, ಒಂದು ಟ್ಯಾಬ್ಲೆಟ್ ಮೂಲಕ ಟ್ಯಾಬ್ಲೆಟ್ ಕೊಟ್ಟು, ಸ್ಲೀಪಿಂಗ್ ಟ್ಯಾಬ್ಲೆಟ್ಸು, ಅವಳು ಮಲ್ಕೊಂಡಾದ್ಮೇಲೆ ಒಂದು ಕೆಫೆನ್ ಲೈಕ್ ಬಾಕ್ಸ್ ಅಂತ ಬರುತ್ತೆ, ಅದರೊಳಗಡೆ ಅವಳನ್ನ ಮಲಗಿಸಿ ಹಂಗೆ ಆ ಮನೆಯಲ್ಲೇ ಮನೆ ಮುನ್ ಮುಂಭಾಗ ಊದ್ಬಿಡ್ತಾನೆ.
ಓಕೆ.
ಊದ್ಬಿಟ್ಟು ತಿರ್ಗಾ ಟೈಲ್ಸ್ ಎಲ್ಲ ಹಾಕಿ ಇದು ಮಾಡಿಬಿಡ್ತಾನೆ. ಸೊ ಆ ಕೇಸಲ್ಲಿ ಮಾನ್ಯ High Court of Karnataka hang to death ಕೊಟ್ಟಿತ್ತು, ಕ್ಯಾಪಿಟಲ್ ಪನಿಷ್ಮೆಂಟ್ ಕೊಟ್ಟಿತ್ತು ಅವನಿಗೆ.
ಓಕೆ ಓಕೆ
ಸೊ ಅದನ್ನು ತಿರ್ಗಾ ಸುಪ್ರೀಂ ಕೋರ್ಟಿಗೆ ಹೋಗಾದ್ಮೇಲೆ ಸುಪ್ರೀಂ ಕೋರ್ಟು ಅದನ್ನು ರೆಮಿಟ್ ಮಾಡಿ ಸೆಂಟೆನ್ಸ್ನ, ಡೆತ್ ಇರೋದನ್ನು ನಿನ್ನ ಲೈಫ್ ಲಾಂಗ್ ನಿನ್ನ ಜೀವನ ಇರೋ ತನಕನೂ ನೀನು ಜೈಲಲ್ಲೇ ಸಾಯಬೇಕು ಅಂತ ಹೇಳಿ ಅದನ್ನು ಇದು ಮಾಡಿದೆ.
ಜೈಲಲ್ಲಿ.
That is the ಆ conviction it is based on the circumstantial evidence ಮೇಲೆ ಕನ್ವಿಕ್ಷನ್ ಆಗಿರುವಂತಹ ಒಂದು ಕೇಸು.
ಹ್ಮ್ ಹ್ಮ್
ಸೊ ಈ ಈ ಕೇಸಲ್ಲೂ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಮೇಲೆ ಅರೆಸ್ಟ್ ಮಾಡಿದರು. There is no eye witness.
Okay.
ಒಂದು ವೇಳೆ ಕರೆಕ್ಟಾಗಿ ತನಿಖೆ ಮಾಡಿದರೆ ಕನ್ವಿಕ್ಷನ್ ಆಗಬೇಕಾಗಿತ್ತು, ಬೇಲ್ ಮೇಲೆ ಬಿಡ್ತಾ ಇರಲಿಲ್ಲ.
ಹ್ಮ್ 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 ಓಕೆ.
ಇನ್ ಕೇಸ್ ಹಂಗೆ ಪ್ರೈಮಾ ಫೇಸಿ ಬೇಲ್ ಮೇಲೆ ಏನಾದರೂ ಅಷ್ಟು ಸೀರಿಯಸ್ನೆಸ್ ಕೇಸಲ್ಲಿ ಇದ್ದರೆ ಡೈರೆಕ್ಟಾಗಿ darshan ಅವರು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತ ಗೊತ್ತಾದ ಗೊತ್ತಾಗಿದ್ದಲ್ಲಿ ಬೇಲ್ ಮೇಲೇ ಕೋರ್ಟು ಬಿಡ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ ಹೋಗೋವರೆಗೂ ಬೇಲ್ ಮೇಲೆ ಬಿಡ್ತಾ ಇರಲಿಲ್ಲ. ಆಮೇಲೆ ಟ್ರಯಲ್ ಮುಗಿಸ್ಕೊಂಡೆ ನೀವು ಆಚೆ ಬರಬೇಕಾಗಿತ್ತು, ಅಂಡರ್ ಟ್ರಯಲ್ ಪ್ರಿಸ್ನರ್ ಆಗಿ ಟ್ರಯಲ್ ಮುಗಿಸ್ಕೊಂಡೆ ಆಚೆ ಬರಬೇಕಾಗಿತ್ತು.
ಓಕೆ.
ಸಾಕ್ಷಿ ಆಧಾರಗಳು ಇವರು ಇದಕ್ಕೆ ವಿರುದ್ಧವಾಗಿರೋದ್ರಿಂದ ಬಂದಿದ್ದಾರೆ ಆಚೆ.
ಅಂದ್ರೆ ಈಗ ಏನೇ ಆದ್ರೂ ಕಾನೂನು ಪ್ರತಿಯೊಂದನ್ನು ಪರಿಗಣಿಸಿನೇ ಸಾಕ್ಷಿಗಳನ್ನ ನೋಡಿನೇ ಡಿಸಿಷನ್ ತಗೊಳುತ್ತೆ.
ಹೌದು.
ಸೊ ಅಂತಂದ್ರೆ ಈಗ ಕೆಲವೊಂದಿಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸ್ತಾರೆ ಆಲ್ರೆಡಿ. ಹಾಗಾದ್ರೆ B G S VIMS hospital ಕೊಟ್ಟಂತಹ ವರದಿ ತಪ್ಪಾಗಿತ್ತಾ, ವರದಿಯಲ್ಲಿ ಅನುಮಾನ ಮೂಡ್ತಾ ಇದೆ, ಅಂದ್ರೆ ಅವ್ರಿಗೆ darshan ಅವ್ರಿಗೆ ಏನೂ ಪ್ರಾಬ್ಲಮೇ ಇಲ್ಲ ಅನ್ನೋ ಒಂದು ಕೆಲವೊಂದು ಅನುಮಾನನ ವ್ಯಕ್ತಪಡಿಸ್ತಾ ಇದ್ದಾರೆ ಕೆಲವೊಂದು ಸುದ್ದಿವಾಹಿನಿಗಳಾಗ್ಬೋದು ಅಥವಾ ಕೆಲವೊಬ್ರು ಮಾಮೂಲಿ ಸೋಷಿಯಲ್ ಮೀಡಿಯಾಗಳಾಗ್ಬೋದು.
ನೋಡಿ, ಈಗ ವಿಮ್ಸ್ ಅದೇನು ಗೌರ್ಮೆಂಟ್ ಹಾಸ್ಪಿಟ್ಲಾ?
ಅಲ್ಲ, Ballari Ballari VIMS
Ballari VIMS government hospital ಅನ್ಸುತ್ತೆ.
ಹೌದೌದು.
ಗೌರ್ಮೆಂಟ್ ಯಾರಿಗೆ ಸೇರಿದ್ದು?
ಸೊ ಗೌರ್ಮೆಂಟಿಗೆ ಅಂಡರ್ಟೇಕ್.
ನಮ್ಮ ಗೌರ್ಮೆಂಟ್ಗೆ ಸೇರಿದ್ದು.
ಹೌದು.
ಪೊಲೀಸ್ನವ್ರು ಯಾರು ಯಾರಿಗೆ ಸೇರಿದ್ದು? ಗೌರ್ಮೆಂಟ್ಗೆ ಸೇರಿದ್ದು.
ಹ್ಮ್ ಹ್ಮ್
ಈಗ ಅವರೇ ತಪ್ಪು ಕೊಟ್ಟಿದ್ದಾರೆ ಅಂತ ಹೇಳಿ ಹೆಂಗೆ ಹೇಳಿ ಹೇಳೋಕ್ಕಾಗುತ್ತೆ?
ಅಲ್ಲ, ಅದನ್ನೇ ಕೆಲವರು ಅದ್ರ ಬಗ್ಗೆನೇ ಅನುಮಾನ ಇದೆ ಇವಾಗ. ಸೊ ಸಡನ್ ಆಗಿ ಡಿಸ್ಚಾರ್ಜ್ ಆಗ್ಬಿಟ್ರು. ಈಗ ಸರ್ಜರಿ ಮಾಡಿಸ್ಕೋಬೇಕಾಗಿದ್ದಂಥವ್ರು ಸಡನ್ ಆಗಿ ಬೇಲ್ ಸಿಗ್ ನಾರ್ಮಲ್ ಬೇಲ್ ಸಿಕ್ಕ ತಕ್ಷಣನೇ ಡಿಸ್ಚಾರ್ಜ್ ಆದ್ರು. ಸೊ ಈ ತರ.
ನೋಡಿ, ಕೆಲವೊಂದು ಇದಕ್ಕೆ ನಿಮಗೆ ಇದೇ ರೀತಿ ಮಾಡಬೇಕಂತ ಎಕ್ಸ್ಪರ್ಟ್ಸ್ ಹೇಳಿರ್ತಾರೆ. ಸೊ ಆ ರೀತಿ ಅವ್ರು ಮಾಡ್ಕೊಂಡು ಹೋಗಿದ್ದಾರೆ. ಫಿಸಿಯೋಥೆರಪಿಯಲ್ಲಿ ಹೋಗೋದಾದರೆ ಫಿಸಿಯೋಥೆರಪಿ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ನೀವು ಫಿಸಿಯೋಥೆರಪಿಯಲ್ಲಿ ಹೋಗೋದನ್ನ ತಿರ್ಗಾ ನೀವು ಸರ್ಜರಿ ಮಾಡಿ ಇದು ಮಾಡ್ಕೋಬೇಕು ಅಂತ ಹೇಳಿದ್ರೆ ಅವ್ರ ಬಾಡಿನ ಅವರೇ ಬ ಹಾಳು ಮಾಡ್ಕೊಳ್ಳೋದಕ್ಕಾಗೋದಿಲ್ವಲ್ಲ.
ಹೌದು ಸರ್, ಇದೇ ಪ್ರಶ್ನೆ ನನಗೆ ಹುಟ್ಟಿದ್ದು. ನಾನು ಕೆಲವೊಂದು ಕಡೆ ಮಾತಾಡಿದ್ದೆ. ಈಗ ಇವ್ರಿಗೆ ಸರ್ಜರಿ ಆಗೋದು ಇಂಪಾರ್ಟೆಂಟಾ ಅಥವಾ darshan ಅವ್ರಿಗೆ ವಾಸಿ ಆಗೋದು ಇಂಪಾರ್ಟೆಂಟಾ?
ಹೌದು ಹೌದು.
ಕೆಲವರಿಗೆ ನನ್ನ ನನ್ನ ಪ್ರಶ್ನೆ ಅಂತ ಅಂಥವ್ರಿಗೆ ಯಾರು ಸ್ವಲ್ಪ ಇದು ಸರ್ಜರಿ ಮಾಡಿಲ್ಲ, ಸರ್ಜರಿ ಮಾಡಿಲ್ಲ, ಸರ್ಜರಿ ಮಾಡಿಲ್ಲ ಅಂತ ಬಡ್ಕೋತಾರಲ್ಲ, ಅವ್ರಿಗೆ ಕೇಳೋದಿಷ್ಟೇ. ಈಗ ಅವ್ರಿಗೆ ಕಾಯಿಲೆ ಇದೆ, ದರ್ಶನ್ ಅವ್ರಿಗೆ ಆಗ್ಬೋದು, ಯಾರಿಗೆ ಆರೋಪಿ ಕಾಯಿಲೆ ಇದೆ, ಸೊ ಅವ್ರಿಗೆ ಹುಷಾರಾಗಬೇಕು. ಈಗ ಈ ಒಂದು ಸರ್ಜರಿ ಮುಖಾಂತರ ಆಗ್ಬೋದು ಅಥವಾ ಫಿಸಿಯೋಥೆರಪಿ ಮುಖಾಂತರ ಆಗ್ಬೋದು. ಸೊ ಈಗ ಯಾರೋ ಕೇಳ್ತಾರಲ್ಲಪ್ಪ ಅಂದ್ರೆ, ಈಗ ಯೂಶಲಿ ನನಗೆ ಗೊತ್ತಿರೋ ಮಟ್ಟಿಗೆ ಸರ್, ಸರ್ಜರಿ ಮಾಡಿಸ್ಕೊಂಡ್ರೆ ಎಷ್ಟೋ ಸಲ ಈಗ ನೀ ಸರ್ಜರಿ ಆಗ್ಬೋದು, ಸ್ಪೈನಲ್ ಕಾರ್ಡ್ ಸರ್ಜರಿ ನಿಮಗೆ ಗೊತ್ತಿರುತ್ತೆ ಅದು, ತುಂಬಾ ಬೆಡ್ ರೆಸ್ಟ್ ಬೇಕಾಗ್ಬೋದು, ಅಥವಾ ಏನು ಕೆಲಸದಲ್ಲಿ ಪರ್ಮನೆಂಟ್ ಆಗಿ ಅವ್ರು ಜಾಸ್ತಿ ಆಕ್ಟಿವಿಟೀಸ್ ಮಾಡದೇ ಇರೋ ಸ್ಥಿತಿಗೂ ಹೋಗ್ಬಿಡ್ತಾರೆ. ಹಾ
ಯಾಕಂದರೆ ಇವರ ಪ್ರೊಫೆಷನ್ನು ಇದೇ ಆಗಿರೋದ್ರಿಂದ ನಾಳೆ ದಿನ ಫೈಟ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು ಮಾಡಬೇಕಾಗಿ ಬರುತ್ತೆ.
ಹ್ಮ್
ಸೊ ಇದನ್ನು ಕೂಲಂಕುಷವಾಗಿ ಅವರು ನೋಡಿ ಯಾವುದು ಮಾಡಿಸ್ಕೊಬೇಕು ಯಾವುದು ಮಾಡಿಸ್ಕೊಬಾರ್ದು ಅನ್ನೋದು ದರ್ಶನ್ ಅವರ ಒಂದು ವಿವೇಚನೆಗೆ ಬಿಟ್ಟಿರೋದು.
ಓಕೆ, ಈ ಪ್ರಶ್ನೆ ನಾನು ಏನು ಕ್ವಶನ್ ಅಂದ್ರೆ, ಈ ಇದು ಈಗ ಸಪೋಸ್ ಈಗ ಲಾಯರು ಅವಾಗ ಎಮರ್ಜೆನ್ಸಿ ಇಂಟರ್ವ್ಯೂ ಇದು ಏನಂತಾರೆ Interim bail, interim bail ತಗೊಂಡಾಗ ಸೊ ಅವ್ರಿಗೆ ಈ ತರ ತುರ್ತು ಇತ್ತು, ನನಗೆ ಆಪರೇಷನ್ ಮಾಡಿಸ್ಕೋಬೇಕಾಗುತ್ತೋ ಅಥವಾ ನಾನು ಫಿಸಿಯೋಥೆರಪಿ ಮುಖಾಂತರ ವಾಸಿ ವಾಸಿ ಆಗುತ್ತೋ ಗೊತ್ತಿಲ್ಲ, ನಾನು ಎಮರ್ಜೆನ್ಸಿ ಅಡ್ಮಿಟ್ ಆಗಬೇಕು, ನಾನು ಟ್ರೀಟ್ಮೆಂಟ್ ಬೇಕೇ ಬೇಕು ಅಂತ ಬೇಲ್ ತಗೊಂಡಿದ್ರು.
Interim bail. ಹೌದು.
ಸೊ ಅದು ಬೇಲ್ ಪ್ರಕಾರ ಅವರು ಅಡ್ಮಿಟ್ ಆದ್ರು. ಸೊ ಈಗ ನಾರ್ಮಲ್ ಬೇಲ್ ಬಂತು, ಫಿಸಿಯೋಥೆರಪಿನೇ ತಗೋತೀನಿ ಅಂತ ಮನೆಗೆ ಬಂದ್ರು. ಸೊ ಇದು ಅವ್ರಿಗೇನಾದ್ರೂ ಲೂಪ್ ಹೋಲ್ಸ್ ಆಗುತ್ತಾ, ಅಂದ್ರೆ ಕಾನೂನಿಗೆ ಮೋಸ ಮಾಡದೆ ಅನ್ನೋ ತರ ಆಗುತ್ತಾ?
ಇಲ್ಲ ಇಲ್ಲ, ಇದಕ್ಕೆ ನೋಡಿ, ಫಸ್ಟು ಅವರು ಮೆಡಿಕಲ್ ಬೇಲ್ ಮೇಲೆ ಆಚೆ ಬಂದಿದ್ದಾರೆ. ಅವ್ರು ರೆಗ್ಯುಲರ್ ಬೇಲ್ ಅಪ್ಲಿಕೇಶನ್ ಫಸ್ಟ್ ಹಾಕ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಸೆಷನ್ ಕೋರ್ಟಲ್ಲಿ ಹಾಕಿದ್ರು, ರಿಜೆಕ್ಟ್ ಆಯಿತು. ಆ ರಿಜೆಕ್ಟ್ ಆಗಿರೋ ಕಾಪಿನ ತಿರ್ಗಾ ಹೈಕೋರ್ಟಿಗೆ ಅವರು ಹಾಕ್ಕೊಂಡು four thirty nine criminal petition ಹಾಕ್ಕೊಂಡಿರ್ತಾರೆ. ಅದು ಅದರ ಜೊತೆಯಲ್ಲಿ ಒಂದು ಮೆಡಿಕಲ್ ಎಮರ್ಜೆನ್ಸಿ ಇದೆ ನನಗೆ ಅಂತೇಳಿ ಅಡಿಷ್ನಲ್ ಒಂದು ಅರ್ಜಿನ ಹಾಕ್ಕೊಂಡಿರ್ತಾರೆ.
ಓಕೆ,
ಸೊ ಆದ್ದರಿಂದ ಅವ್ರಿಗೆ ಮೆಡಿಕಲ್ ಬೇಲ್ ಈ ಈ ರೆಗ್ಯುಲರ್ ಬೇಲ್ ಸಿಗೋಕ್ಕಿಂತ ಮುಂಚೆ ಮೆಡಿಕಲ್ ಎಮರ್ಜೆನ್ಸಿ ಇರೋದ್ರಿಂದ ಅವರು ಕೂಲಂಕುಷವಾಗಿ ಡಾಕ್ಯುಮೆಂಟ್ಸ್ ವಿಮ್ಸ್ ಆಸ್ಪತ್ರೆಯಿಂದ ಎಲ್ಲ ನೋಡಿದ್ದಾರೆ ಜಡ್ಜ್ ಸಾಹೇಬರು.
ಸಿಕ್ಬಿಡುತ್ತೆ. ಹ್ಮ್ ಹ್ಮ್ ಹೌದು.
ನೋಡಿ ಅವ್ರಿಗೆ ತಕ್ಷಣ ಬೇಲ್ ಮೇಲೆ ಬಿಟ್ಟಿದ್ದಾರೆ. ಬಿಟ್ಟಾದ್ಮೇಲೆ ಅವ್ರು ಹೋಗಿ ತೊಗೊಂಡಿದ್ದಾರೆ, ಏನು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ ದರ್ಶನ್ ಅವರು. ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ ಈಗ ಜೈಲಲ್ಲಿ ಹೆಂಗಿರುತ್ತಂದರೆ ಅಲ್ಲಿ there is no provision. ಈಗ ನಮ್ಮ ಪ್ರಿಸನ್ ಮ್ಯಾನ್ಯುವಲಲ್ಲಿ ಏನಿದೆ ಪ್ರಾವಿಷನ್ಸು, ಅಲ್ಲಿ ನಾವು ಗ್ರೌಂಡ್ ರಿಯಾಲಿಟಿಯಲ್ಲಿ ನೋಡೋದಾದರೆ ಅಲ್ಲಿ ನಮಗೇನು ಸಿಗಲ್ಲ.
ಹ್ಮ್ ಹ್ಮ್
ಈಗ ನಮ್ಮದೇ ಕ್ಲೈಂಟ್ಸು ಎಷ್ಟೋ ಅಂಡರ್ ಅಂಡರ್ ಟ್ರಯಲ್ ಪ್ರಿಸ್ನರ್ಸ್ ಇದ್ದಾರೆ, ಅವರೇ ಫೋನ್ ಮಾಡಿ ಹೇಳ್ತಾರೆ ನಮಗೆ ಈ ಥರ ಇದಾಗಿದೆ ಅಂತೇಳಿ. ಅಲ್ಲಿ ಒಬ್ಬರು ಟ್ರೀಟ್ ಮಾಡೋದಕ್ಕೂ ಸರಿಯಾಗಿ ಸಿಗಲ್ಲ, ನಮಗೆ ಪ್ರಾವಿಷನ್ಸ್ ಇರಲ್ಲ. ಇವರು ಹೀರೋ, ಇದು ಎಲ್ಲ ಒಂದು ಕರೆಕ್ಟ್ ಇರಬೇಕಲ್ವ.
ಹ್ಮ್ ಹ್ಮ್
ನಾಳೆ ದಿನ ಹೆಚ್ಚು ಕಮ್ಮಿ ಏನಾದರೂ ಆದರೆ ಇವರು ಸಾವಿರಾರು ಜನ ಇವರ ಫ್ಯಾನ್ಸ್ ಇರ್ತಾರೆ, ಇವ್ರನ್ನೇ ನಂಬ್ಕೊಂಡಿರ್ತಾರೆ, ಇವರು ಹೆಲ್ಪ್ ಗಿಲ್ಪ್ ಎಲ್ಲ ಮಾಡಿರ್ತಾರೆ. ಇವರು ವರ್ಷಕ್ಕೊಂದ್ಸತಿ ಇಷ್ಟು ಇಷ್ಟು ಕೋಟಿ ಅಂತ ಇವರು ಹೆಲ್ಪೇ ಮಾಡ್ತಾರೆ.
ಹೌದೌದು.
ಸೊ ಇವ್ರ ಬಾಡಿ ವೆರಿ ಇಂಪಾರ್ಟೆಂಟ್ ಆಗಿರೋದ್ರಿಂದ ಈಗ ಆಗ ಆ ಸಮಯಕ್ಕೆ ಟ್ರೀಟ್ಮೆಂಟ್ ಬೇಕಾಗಿರುತ್ತೆ. ಆವಾಗ ಈ ಆಚೆ ಬಂದು ಇಂಟ್ರೀಮ್ ಬೇಲ್ ಮೇಲೆ ಆಚೆ ಬಂದು ಆಮೇಲೆ ಈ ಟ್ರೀಟ್ಮೆಂಟ್ ಸಿಕ್ಕಾದ್ಮೇಲೆ ಆಮೇಲೆ ಡಾಕ್ಟರ್ ಸಜೆಷನ್ಸ್ ಏನಿರುತ್ತೆ, ನಿಮ್ಮದು ಫಿಸಿಯೋಥೆರಪಿಯಲ್ಲೇ ನಿಮ್ಮದು ಸರಿ ಹೋಗುತ್ತೆ ಅಂತ ಹೇಳಿದಾಗ ಅವರು ತಿರ್ಗಾ ಇಲ್ಲ ಸರ್ ನಾನು ಆಪ್ರೇಷನ್ನೇ ಮಾಡಿಸ್ಕೊಬೇಕಂತ ಮಾಡಿಸ್ಕೊಳಕ್ಕಾಗತ್ತಾ?
ಹ್ಮ್.
ಹ್ಮ್ ಹ್ಮ್
ಸೊ ಇವ್ರಿಗೋಸ್ಕರ ಮಾಡಿಸ್ಕೊಳಕ್ಕಾಗತ್ತಾ? ಆಮೇಲೆ ಇವಾಗ ಆಪ್ರೇಷನ್ ಮಾಡಿಸ್ಕೊಳ್ಳಿ ಬಿಡಲಿ, ಅದು ಯಾವುದೇ ರೀತಿಯಾಗಿ ತೊಂದರೆ ಆಗಲ್ಲ.
ಓಕೆ
ಯಾಕಂದರೆ ರೆಗ್ಯುಲರ್ ಬೇಲ್ ಕೊಟ್ಟಿರೋದ್ರಿಂದ. ರೆಗ್ಯುಲರ್ ಬೇಲ್ ಅಂದರೆ ಏನು?
ಹ್ಮ್ ಹ್ಮ್
ಮೆಡಿಕಲ್ ಬೇಲ್ ಮೇಲೆ ಇಲ್ಲ ಅವರು, ಅಲ್ಲಿಗ ಅದು ವೈಡ್ ಆಯಿತು, ಮೆಡಿಕಲ್ ಬೇಲ್ ಕ್ಲೋಸ್ ಆಯಿತು. ಈಗ ರೆಗ್ಯುಲರ್ ಬೇಲ್ ಅಂತ ಹೇಳಿದ್ರೆ ಪರ್ಮನೆಂಟ್ ಬೇಲ್ ಇದು.
ಹ್ಮ್ ಹ್ಮ್
ಈಗ ತಿರ್ಗಾ ಅವ್ರು ಯಾವಾಗ ಒಳಗಡೆ ಹೋಗ್ಬೇಕಾಗಿ ಬರುತ್ತೆ, ಯಾ ಇವರು ಕ್ಲೀನಾಗಿ ಎಲ್ಲ ಟ್ರಯಲ್ ಟೈಮ್ ಅಲ್ಲೂ ಇವರು ಅಟೆಂಡ್ ಮಾಡ್ಕೊಂಡು ಹೋದರೆ ಎಲ್ಲ ಕೇಸ್ ಡೇಟ್ ಟೈಮಲ್ಲೂ ಇವ್ರಿಗೆ ಯಾವುದೇ ಯಾವುದೇ ರೀತಿ ಸಂಕಷ್ಟಗಳು ಬರಲ್ಲ.
ಹ್ಮ್ ಹ್ಮ್
ಇನ್ ಕೇಸ್ ಯಾವ್ದನ್ನ ಒಂದು ಎಲ್ಲೋ ಆಚೆ ಇದ್ರೋ ಅಥವಾ ಏನೋ ಮಿಸ್ ಆಯಿತು ಅಟೆಂಡ್ ಮಾಡೋದು, ಆ ಸಮಯದಲ್ಲಿ ರೀಸನ್ಸ್ ಕೊಟ್ಟು ಅರ್ಜಿ ಹಾಕಬೇಕಾಗತ್ತೆ ಅವರ ವಕೀಲರು.
ರೀಸನ್ ಕೊಡ್ಬೇಕಾಗುತ್ತೆ.
ಇನ್ ಕೇಸ್ ಅರ್ಜಿ ಹಾಕೋದು ಮಿಸ್ ಆಗೋಯ್ತು ಅಂತ ಹೇಳಿದ್ರೆ ವಾರೆಂಟ್ ಮಾಡಿ ಒಳಗಡೆ ತಗೊಳ್ಳುವಂತಹ ಬೇಲ್ನ ಕ್ಯಾನ್ಸಲ್ ಮಾಡಿ ಒಳಗಡೆ ತಗೋ ತಗೊಳ್ಳುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ.
ಓಕೆ
ಸೊ ಈಗ ಪರ್ಮನೆಂಟ್ ಬೇಲ್ ಆಗಿರೋದ್ರಿಂದ ಅವರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅವ್ರು ಆಪ್ರೇಷನ್ ಮಾಡಿಸ್ಕೊಳ್ಳಿ ಬಿಡಲಿ, that is none of the concern.
Especially Darshan ಅಭಿಮಾನಿಗಳು ಗಮನಿಸಬೇಕು. ಸೊ ಯಾರು ಎಷ್ಟೇ ಮಾತಾಡ್ಕೊಳ್ಳಿ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಯಾಕಂದ್ರೆ ಅವ್ರು ಏನೇನು ಕಾನೂನಲ್ಲಿ ಏನೇ ಯಾವ್ಯಾವ್ದು ಅವಕಾಶಗಳಿದೆ ಎಲ್ಲದೂ ಹೇಳಿದ್ದಾರೆ. ಸೊ ದರ್ಶನ್ ಅಭಿಮಾನಿಗಳು ಯಾವುದೇ ರೀತಿ ಗೊಂದಲ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಸೊ ಕಾನೂನಿದೆ, ಕಾನೂನು ನೋಡ್ಕೊಳ್ಳುತ್ತೆ. ಕಾನೂನಿಗೆ ಬಿಟ್ಬಿಡೋಣ. ನೂರು ಜನ ನೂರು ಥರ ಮಾತಾಡ್ಬೋದು. ಸೊ ಅದಕ್ಕೆ ಒಂದು ಕ್ಲಾರಿಟಿ ಕೊಡಬೇಕಿತ್ತು, ಅದಕ್ಕೋಸ್ಕರ ನಾನು ಲಾಯರ್ ಹತ್ರ ಮಾತಾಡಿಸ್ದೆ. Okay, thank you sir, ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.